ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಬಂಗಾರಪೇಟೆ ತಾಲೂಕಿನ ಐನೂರು ಹೊಸಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 9 ಮಂದಿ ನಿರ್ದೇಶಕರು ಒಟ್ಟಿಗೆ ಸೇರಿ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಸಲ್ಲಿಸಿದ್ದಾರೆ.
ಬಂಗಾರಪೇಟೆ ತಾಲೂಕಿನ ಐನೂರಹೊಸಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 9 ಮಂದಿ ನಿರ್ದೇಶಕರು ಒಟ್ಟಿಗೆ ಸೇರಿ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಕಾರ್ಯದರ್ಶಿ ಪ್ರಭಾಕರ್ ಡೈರಿಯಲ್ಲಿ ಲಕ್ಷಾಂತರ ರೂಪಾಯಿ ದುರುಪಯೋಗಪಡಿಸಿಕೊಂಡಿರುವುದನ್ನು ಖಂಡಿಸಿ ತನಿಖೆಗಾಗಿ ಆಗ್ರಹಿಸಿ ರಾಜೀನಾಮೆ ಸಲ್ಲಿಸಿದ್ದಾರೆ. ಒಟ್ಟು 11 ಮಂದಿ ನಿರ್ದೇಶಕರ ಪೈಕಿ ಉಪಾಧ್ಯಕ್ಷ ನಾಗರಾಜ ರೆಡ್ಡಿ, ಎಚ್ ಜಗದೀಶ್, ರಾಜಪ್ಪ, ರತ್ನಮ್ಮ, ಮಾಲಮ್ಮ, ಶಾರದಮ್ಮ, ಚಂದ್ರಪ್ಪ, ಪ್ರಸಾದ್, ಪಾರ್ವತಮ್ಮ ಸೇರಿ 9 ಮಂದಿ ನಿರ್ದೇಶಕರು ರಾಜೀನಾಮೆ ನೀಡಿರುವ ಹಿನ್ನೆಲೆಯಲ್ಲಿ ಸದರಿ ಹಾಲು ಡೈರಿ ಆಡಳಿತ ಮಂಡಳಿಯಲ್ಲಿ ಬಹುಮತ ಕಳೆದುಕೊಂಡಿದೆ. ಈ ಮಧ್ಯೆ ರೈತ ಸಂಘದ ಮುಖಂಡ ಬಂಗಾರಪೇಟೆ ಕ್ಷೀರಭವನದ ಮುಂದೆ ಪ್ರತಿಭಟನೆ ನಡೆಸಿ ಸುಮಾರು 3 ಲಕ್ಷ ರೂಪಾಯಿ ರೈತರ ಹಾಲಿನ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿ ತನಿಖೆಗೆ ಆಗ್ರಹಿಸಿದ್ದರು. ಅದರ ಬೆನ್ನಲ್ಲೇ 9 ಮಂದಿ ನಿರ್ದೇಶಕರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಿರುವುದು ರಾಮೇಗೌಡರ ಆರೋಪಕ್ಕೆ ವಿಟಮಿನ್ ನೀಡಿದೆ. ಇಷ್ಟಾದರೂ ಕೆಎಂಎಫ್ ನಿರ್ದೇಶಕರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆಗೆ ಮುಂದೆ ಬರದೇ ಇರುವುದು ಹಲವಾರು ಅನುಮಾನಗಳಿಗೆ ದಾರಿಯಾಗಿದೆ. V Shivareddy, CTV news, Bangarpet.
ಕಾರಣ ಏನು? 9ರಿಂದ ರಾಜೀನಾಮೆ ಕೊಡ್ತಾ ಇದ್ದಾರೆ ಐನೂರಹೊಸಳ್ಳಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರು. ನಾವೆಲ್ಲ ಸೇರಿ 9ರಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ. ನಷ್ಟ ಆಗಿರೋದನ್ನು ಅನುಭವಿಸ್ಕೊಂಡು ನಮ್ಮ ಒಂದು ಸೈನ್ ಇಲ್ಲದೆ ಫೋರ್ಜರಿ ಸೈನ್ಗಳಾಗಿರ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಯಾಕೆಂದರೆ ಅವ್ರು ನಮ್ಗೆ ಇದುವರೆಗೂ ನೋಟಿಸ್ ಕೊಡೋದಾಗಲಿ, ಆಡಿಟ್ ಬುಕ್ ಆಗಲಿ, ಯಾವುದೇ ರೀತಿಯಾದಂಥ ತಿಂಗಳು ಮಾಸಿಕವಾದಂಥ ಒಂದು ಸಭೆಗಾಗಲಿ ಇನ್ಫಾರ್ಮ್ ಮಾಡ್ದೇನೆ ಅವರಷ್ಟಕ್ಕೆ ಅವರೇ ಎಲ್ಲ ಮಾಡಿಕೊಂಡು ಈಗ ಏನೀಗ ಅವರು ಅಧ್ಯಕ್ಷರು ನಮ್ಮ ನಿರ್ದೇಶಕರ ಮೇಲೆ ಅಪವಾದ ಹೊರಿಸಿದ್ದಾರೆ. ಏನಂತೇಳಿ ನಾನು ಎಲ್ಲರೂ ಸಹಿ ತಗೊಂಡು ರೆಸೊಲ್ಯೂಷನ್ ಮಾಡಿ ಇದನ್ನು ವಿತ್ ಡ್ರಾ ಮಾಡಿರೋದು ಹಣ ಅಂತೇಳಿ. ಅದೆಲ್ಲ ಸುಳ್ಳು. ನಾವು ಯಾರು ಸೈನ್ ಹಾಕಿರೋದಿಲ್ಲ. ನಮ್ಮನ್ನು ತಿಂಗಳು ಮೀಟಿಂಗೇ ಕರೆದಿಲ್ಲ. ನಾವು ಯಾವ ರೀತಿ ಸೈನ್ ಹಾಕೋಕ್ಕಾಗುತ್ತೆ? ಆಮೇಲೆ 7/3/23ರಲ್ಲಿ ನಾನು ಅದರಲ್ಲಿ ಒಬ್ಬ ನಿರ್ದೇಶಕನು. ಇದು ಸುಮಾರು ವರ್ಷಗಳಿಂದ ಈ ಥರ ಒಂದು ಅವ್ಯವಹಾರ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಾವು ನಿರ್ದೇಶಕರು ಏನಿದ್ರೆ ನಾವೆಲ್ಲ ಒಮ್ಮತದಿಂದ ಒಂದು ರೆಸಲ್ಯೂಷನ್ ಮಾಡಿದ್ವಿ. ಏನಂತೇಳಿ, ನನಗೆ ಸೈನ್ ಅಥಾರಿಟಿ, ನಾನೊಬ್ಬನಿಗೆ, ಯಾರಿಗೆ, ಸೆಕ್ರೆಟ್ರಿ, ಅಧ್ಯಕ್ಷರಿಗೆ ಮತ್ತು ನನಗೆ ಒಂದು ಸೈನ್ ಅಥಾರಿಟಿ ಬೇಕು. ನನ್ನ ಹೆಸರು ಜಗದೀಶ್ ಅಂತೇಳಿ. ಸೈನ್ ಅಥಾರಿಟಿಯಿಂದ ಬ್ಯಾಂಕಿನ ವ್ಯವಹಾರಗಳಿಗೆ ನಮ್ಮ ಮೂವರದು ಸೈನ್ ಬೇಕು ಅಂತೇಳಿ ಅವತ್ತಿಂದ ಇವತ್ತುವರೆಗೂ ನಾವು ಅವ್ರನ್ನ ಕೇಳ್ತಾ ಇದ್ವಿ. ನಮ್ಗೆ ಯಾವ ಥರದ್ದು ಇದು ಕೊಡಲಿಲ್ಲ, ಸಹಕರಿಸಲಿಲ್ಲ.
ಇವರು ಸೂಪರ್ವೈಸರ್ಗೂ ಹೇಳಿದ್ವಿ, ಅವರು ಇದ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಹಾಗಾಗಿ ಅವತ್ತಿಂದ ಇವತ್ತುವರೆಗೂ ಏನು 10 ತಿಂಗಳಲ್ಲಿ ಏನು ಸ್ಟೇಟ್ಮೆಂಟ್ ಬಂದಿದೆ, ಅದು 3 ಲಕ್ಷದ ಮೇಲ್ಪಟ್ಟು ವ್ಯವಹಾರ ಅವ್ಯವಹಾರ ನಡೆದಿದೆ. ಅದಕ್ಕೆಲ್ಲ ಅಧ್ಯಕ್ಷರು, ಸೆಕ್ರೆಟ್ರಿ ಇವರೇ ಹೊಣೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ. ನಾವು ಸೈನ್ ಹಾಕಿಲ್ಲ. ಏನಾದರೂ ಸೈನ್ ಹಾಕಿ ಅವ್ರು ಏನಾದರೂ ತೊಗೊಂಡಿದ್ರೆ ಅದು ಫೋರ್ಜರಿ ಸೈನ್ ಆಗಿರ್ತದೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ. ಇದನ್ನೆಲ್ಲ ಸೇರಿ ಈ ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ ಅವ್ರು ಏನು ಇದಕ್ಕೆ ಬಡ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಅವ್ರಿಗೆ ಶಿಕ್ಷೆ ಆಗಿ ಅದೇನಿದೆ ಅದೆಲ್ಲ ಮತ್ತೆ ಸಂಘಕ್ಕೆ ವಾಪಸ್ ಬರೋಂಗೆ ಮಾಡಿಕೊಟ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಬಡ ರೈತರು ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ. ಏನು ನಮ್ಮ ರಾಮೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ, ಅದೆಲ್ಲ ಸತ್ಯ, ಸರಿ ಇದೆ. ಅದು ನಮ್ಮ ಪರವಾಗಿ ಅವ್ರು ಮಾಡಿದ್ದಾರೆ. ಅವ್ರು ಯಾವುದೇ ಥರದ ದುಡ್ಡು ತೊಗೊಂಡಿರೋದಿಲ್ಲ, ಯಾವುದೇ ಥರ ಇದಕ್ಕೂ ಬಲಿಯಾಗಿರಲ್ಲ. ನಮಗೆಲ್ಲ ಹಾನಿ ಆಗಿದೆ. ಇದನ್ನೆಲ್ಲ ಮನನೊಂದು ಸರ್ಕಾರ ಸಂಘದ, ಹಾಲು ಉತ್ಪಾದಕ ಸಂಘದ ನಷ್ಟ ಬಂದಿರೋದ್ರಿಂದ ನಮಗೆ ಬೇಜಾರಾಗಿ ನಾವು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ. ನಾವು ಒಂಬತ್ತು ಜನ ಸೇರಿ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಜಗದೀಶ್ ಅಂತೇಳಿ. ಜೋರಾಗಿ ಹೇಳು.
ನನ್ನ ಹೆಸರು ನಾಗರಾಜ ರೆಡ್ಡಿ.
ರಾಜಪ್ಪ ಅಂತ.
ಉಪ ಅಧ್ಯಕ್ಷರು ಇವರು.
ಉಪಾಧ್ಯಕ್ಷರು. ಅವರು ನಮ್ಮ ಹತ್ರ ಏನು
ರಾಜ್ ರೆಡ್ಡಿ ಮತ್ತು ರಾಜಣ್ಣ, ಮಾಲಮ್ಮ, ಪ್ರಸಾದ್, ಚಂದ್ರಪ್ಪ ಅಂತೇಳಿ, ಮತ್ತೆ ಪಾರ್ವತಮ್ಮ, ರತ್ನಮ್ಮ ಅಂತೇಳಿ, ನಾವು ಶಾರದಮ್ಮ.
ಶಾರದಮ್ಮ.
ಒಂಬತ್ತು ಜನನು ಸ್ವ ಇಚ್ಛೆಯಿಂದ ನಮಗೆ ಬೇಜಾರಾಗಿ, ಇದಕ್ಕೆಲ್ಲ ನಾವು ಹೊಣೆಗಾರರಲ್ಲ, ನಾವು ಯಾವ ರೀತಿನೂ ಇದಕ್ಕೆ ಸೈನ್ ಹಾಕಿಲ್ಲ, ಈ ನಷ್ಟ ಎಲ್ಲ ಅವರೇ ಭರಿಸ್ಕೊಡ್ಬೇಕು. ಆ ಒಂದು ಕಾರಣದಿಂದ ನಾವು ಬೇಜಾರಾಗಿ ನಾವು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.